ಇವತ್ತು ಈದ್ ಮಿಲಾದ್ ಹಬ್ಬ. ಮುಸ್ಲಿಂ ಬಾಂಧವರು ಇವತ್ತು ಸಂಭ್ರಮದಿಂದ ಈದ್ ಮಿಲಾದ್ ಆಚರಿಸಿದ್ರು. ಪ್ರವಾದಿ ಪೈಗಂಬರರಿಗೆ ನಮನ ಸಲ್ಲಿಸಿದ್ರು. ಅರಮನೆ ಮೈದಾನದಲ್ಲಿ ನಡೆದ ಅದ್ಧೂರಿ ಕಾರ್ಯಕ್ರಮಕ್ಕೆ ಸಾವಿರಾರು ಜನರು ಸಾಕ್ಷಿಯಾದರು. ಸಂಭ್ರಮ ಮನೆ ಮಾಡಿದೆ, ಶಾಂತಿ ಸೌಹಾರ್ದತೆಯ ಸಂದೇಶ ಮೊಳಗ್ತಿದೆ. ಮುಸ್ಲಿಂ ಬಾಂಧವರು ಹಬ್ಬದ ಸಡಗರದಲ್ಲಿ ಮಿಂದೆದ್ದಿದ್ದಾರೆ. ಈದ್ ಮಿಲಾದ್ ಪ್ರವಾದಿ ಮೊಹಮ್ಮದ್ರ ಜನ್ಮದಿನದ ಅಂಗವಾಗಿ ಮುಸಲ್ಮಾನರು ಆಚರಿಸುವ ಹಬ್ಬ. ಇವತ್ತು ನಗರದಲ್ಲಿ ಈ ಹಬ್ಬದ ಸಂಭ್ರಮ ಮನೆ ಮಾಡಿತ್ತು. ಕ್ಯಾರ್ ಮಾರ್ಕೆಟ್ನ ಜಾಮಿಯಾ ಮಸೀದಿಯಲ್ಲಿ ಈದ್ ಪ್ರಯುಕ್ತ ಬಗೆ ಬಗೆಯ ಫ್ಲಾಗ್ಗಳು, ಶುಭಾಶಯ ಕೋರುವ ಬಾವುಟಗಳನ್ನ ಕಟ್ಟಿದ್ರು. ಇನ್ನು ಮಸೀದಿಗೆ ಆಗಮಿಸಿ ಸಾವಿರಾರು ಮುಸಲ್ಮಾನರು ವಿಶೇಷ ಪ್ರಾರ್ಥನೆ ಸಲ್ಲಿಸಿದ್ರು. ಈದ್ ಆಚರಣೆಯ ಮಹತ್ವದ ಬಗ್ಗೆ ಮಾತನಾಡಿದ ಜಾಮಿಯಾ ಮಸೀದಿಯ ಮುಖ್ಯ ಇಮಾಮ್ ಮುಫ್ತಿ ಮಸೂದ್ ಇಮ್ರಾನ್ ರಶಾದಿ, ಗಣೇಶ ಹಬ್ಬವನ್ನ ಗಲ್ಲಿ ಗಲ್ಲಿಯಲ್ಲೂ ಆಚರಿಸುವಂತೆ ಪ್ರತಿ ಮಸೀದಿಗಳಲ್ಲೂ ಹಬ್ಬ ಆಚರಿಸಲಾಗುತ್ತೆ. ಪ್ರವಾದಿ ಮೊಹಮ್ಮದ್ ಅವರ ಸಂದೇಶದಲ್ಲಿ ಯಾರಿಗೂ ತೊಂದರೆ ಕೊಡಬೇಡ, ಮೋಸ ಮಾಡಬೇಡ, ಕೊಲೆ ಹಿಂಸೆ ಮಾಡಬೇಡ ಎಂದಿದ್ದಾರೆ. ಅದರಂತೆ ಶಾಂತಿಯುತವಾಗಿ ಹಬ್ಬ ಆಚರಿಸುತ್ತಿದ್ದೇವೆ ಎಂದರು.
ಇದು ಎಸ್ಪೆಷಲ್ ಪ್ರೇಯರ್ ಏನೂ ಇಲ್ಲ. ಬೇರೆ ಬೇರೆ ಜಾಗ ಒಂದು ಜಶನ್ ಅಂತ ನಾವು ಇದು ಮಾಡ್ತೀವಿ. ಲೈಕ್ ನಮ್ಮ ಗಣೇಶ ಹಬ್ಬದ ಯಾವ ರೀತಿಯಲ್ಲಿ ನಾವು ಎಲ್ಲ ಮಾಡ್ತೀವಿ, ಆ ಥರನೇ ಇದು ಮೀಲಾದು ನಬಿ ಅಂತ ಇದು ಪೂರ್ತಿ ಮಂತ್ನಲ್ಲಿ ನಾವು ಎಲ್ಲರೂ ಜನಗಳಿಗೆ ನಾವು ತಿಳಿಸ್ತೀವಿ.
ಅರಮನೆ ಮೈದಾನದಲ್ಲಿ ಮಿಲಾದ್ ಉನ್ ನಬಿ ಸಮಾವೇಶ ನಡೆಯಿತು. ಸಾವಿರಾರು ಮುಸ್ಲಿಮರು ಹಾಗೂ ವಿವಿಧ ದೇಶಗಳ ಧರ್ಮಗುರುಗಳು ಇದರಲ್ಲಿ ಭಾಗವಹಿಸಿದ್ರು. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್, ಸಚಿವರಾದ ಜಮೀರ್ ಅಹಮದ್ ಸೇರಿ ಹಲವರು ಪಾಲ್ಗೊಂಡಿದ್ರು. ಈ ವೇಳೆ ಮಾತನಾಡಿದ ಸಿಎಂ, ಪ್ರವಾದಿಯವರು ಹುಟ್ಟಿ 1500 ವರ್ಷಗಳಾಗಿದೆ ಎಂದು ಇತಿಹಾಸ ಹೇಳುತ್ತೆ.
ಅಂತಾರಾಷ್ಟ್ರೀಯ ಹಬ್ಬದ ಶುಭಾಶಯಗಳನ್ನು ಮೊದಲಿಗೆ ಕೋರಲಿಕ್ಕೆ ಬಯಸ್ತಾ ಇದ್ದೇನೆ.
ಮಾನವ ಇತಿಹಾಸದಲ್ಲಿ ಅವರ ಬೋಧನೆಯಿಂದ ಕ್ರಾಂತಿಕಾರಕ ಬದಲಾವಣೆ ಆಗಿದೆ ಅಂತ ಅಂದ್ರು.
ಅವರು ಹುಟ್ಟಿ 1500 ವರ್ಷಗಳು ಆಗಿದ್ದಾವೆ ಅಂತೇಳಿ ನಾವೆಲ್ಲರೂ ಕೂಡ ತಿಳ್ಕೊಂಡಿದ್ದೇವೆ. ಇಂಥ ಪವಿತ್ರವಾದ ದಿನದಂದು ಅವರ ಹುಟ್ಟಿದ ಹಬ್ಬವನ್ನು ನೀವೆಲ್ಲರೂ ಕೂಡ ಸೇರಿ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ.
ಅಂತೂ ರಾಜಧಾನಿ Bengaluru ಇವತ್ತು ಸಂಭ್ರಮದ ಈದ್ ಆಚರಣೆಗೆ ಸಾಕ್ಷಿಯಾಯಿತು. ಶಾಂತಮೂರ್ತಿ ಜೊತೆ ಲಕ್ಷ್ಮೀ ನರಸಿಂಹ, TV9 Bengaluru.